ಅವರು ಇರುವಾಗ ನೈಟ್ ಮೀನ್ ಮೀನ್ ನಾಸಿ ಅವರು ಇಬ್ಬರು ಸತ್ತು ನೀರಲ್ಲಿ ಸುತ್ತಕೊಂಡು ಅದನ್ನು ತಗೊಂಡು ಬಂದು ಪಾಂಗಳಲ್ಲಿ ಮಶಾನ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅವ ನನ್ನ ಮೇಲೆ ತಿಳಿಸಿದ್ರು ಅವರು ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು ಕಾಂಪೌಂಡರ್ ಬಂದದ್ದು ಡಾಕ್ಟ್ರು ಬಂದ್ರು ಕಾಂಪೌಂಡರ್ ಬಂದ್ರು ಬಂದಿದ್ದಾರೆ ಡಾಕ್ಟರ್ ಬಂದ್ರು ಅದನ್ನು ಇದು ಮಾಡಿ ಇದು ಮಾಡಿ ಅವರವ್ರ ಲೋಕಲ್ ಕಳಿಸಿಕೊಟ್ಟು ಲೋಕಲ್ ಅಲ್ಲಿ ತುಂಬಾ ಇದು ಅದು ಅದೇ ಕತೆ ಈಗ ಹೋಗಪ್ಪ ಅಂತ ಇದ್ದಾರೆ ಆದ್ರೆ ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು ನಮ್ಗೆ ಅನ್ನೇ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು ಎಂಟವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ ನಾನ್ ಅಷ್ಟು ವರ್ಷ ಮಾಡ್ಲಿಕ್ಕೆ ಮೂರುವರೆ ಲಕ್ಷ ಕೊಡಬೇಕು ಅಲ್ಲ ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮನೆಯವರಂತ ಅವರಿಗೆ ಗೊತ್ತಿರ್ಲೇ ಗೊತ್ತಿದೆ ಭಗವಂತನಿಗೆ ಗೊತ್ತಿಲ್ಲ ಅಲ್ಲ ಸತ್ಯ ಈ ಮಾತನಾಡುವ ಮನಾವತಿ ಬಗ್ಗೆ ಇರ್ಬೇಕಲ್ಲ ನಾವು ಅನ್ನೋದು ದೇವರು ಆರು ಗಟ್ಟು ದುಡ್ಡು ತಂದ್ರು ಐನೂರು ರೂಪಾಯಿ ನೋಟು ಆರು ಗಟ್ಟಿ ತಂದ್ರು ನಮ್ಮನ್ನು ಕಲಿಸಬೇಕು ಅಂತ ಹೇಳಿ ನಮ್ಮನ್ ಕಲಿಸ್ಲಿಕ್ಕೆ ಒಂದು ದಿವಸ ಸೌಜನ್ಯ ವಿಷಯದಲ್ಲಿ ಆ ಕಡೆ ಈ ಕಡೆ ಮಾತಾಡ್ತಾ ಇರತ್ತೇ ಕಲ್ಸಿದ್ದು ನಮ್ಮ ಹಾಗೆ ಆರು ಗಟ್ಟು ದುಡ್ಡು ತಂದ್ರು ಬರೀ ಎರಡು ಕಟ್ಟು ಮಾತ್ರ ನಮಗೆ ಭಾಗ ಮಾಡಿ ನನ್ನ ಹೆಂಟಿಗೆ ನನಗೆ ನನ್ನ ಭಾಗ್ಯ ಅಷ್ಟು ಮಾಡಿ ಆದ್ರೆ ಲಾರಿಯಲ್ಲಿ ಜೋಲು ತುಂಬಿಸಿ ಹೋಗುವ ತನಕ ನನ್ನ ಒಟ್ಟಿಗೆ ಅಲ್ಲಿ ರಾಜೇಶ್ವರ ಯಾರು ರಜೀಶ್ ಅವರು ಸೂಪರ್ ಇಷ್ಟ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ನೇತ್ರಾವತಿ ಸೂಪರ್ ಇಷ್ಟ ನೇತ್ರಾವತಿ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಬ್ ಗೌರ್ಮೆಂಟ್ ಜಾಗ ಅಂತ ಇವರಿಗೆ ಅಲ್ಲಿ ಇವರ ಗೊಬ್ಬರ ಇದ್ದಾರೆ ಸರ್ಕಾರದಿರ್ಬೇಕು ಸರ್ಕಾರದ ಯಾವ್ದು ಇಲ್ಲ ನಾವು ಯಾರನ್ನು ಕಲ್ಲ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಬರ್ತಾರೋ ನಾವು ಇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊರತಿದ್ದೇನೆ ನಮ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವರು ಹೇಳಿ ನಾವು ನೋಡಿಯೋದು ಅದೇ ಆಮೇಲೆ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡೆಸಿದ್ದಾರೆ ಕೆಲವೊಮ್ಮೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ ನಿನ್ನ ಅಪ್ಪನ ಅಮ್ಮ ಆಗಿ ಜಸ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ ಏನಿಲ್ಲ ಅಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಣ ಹೊಗೆ ಹೋಯ್ತು ಅಂತೇಳಿ ಅವ್ರು ಗಲಾಟೆ ಮಾಡಿದಕ್ಕೆ ಆಗ ಸುಂದರ ಇದ್ದಾರೆ